ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದ ಜಿಲ್ಲಾ ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ ಎಂದು ಸಮಿತಿಯ ರಾಜ್ಯ ಸಂಚಾಲಕ ಎಚ್ ಮಲ್ಲೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ ಇಪ್ಪತ್ತೆಂಟರಂದು davanagere ಜಿಲ್ಲಾ ಸಮಿತಿ ಸಭೆಯನ್ನ ನಡೆಸಿ ಜಿಲ್ಲಾ ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ ಎಂದರು. ಜಿಲ್ಲಾ ಸಂಚಾಲಕರಾಗಿ ಜಿಎಸ್ ಲೋಕೇಶ್ ಹಾಲೇಕಲ್ಲು, ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ H C Mallappa, Samadappa Shamanur, H S Channabasappa, L Shivananda, M Malatesh Navilehal, ಜಿಲ್ಲಾ ಖಜಾಂಚಿಯಾಗಿ ಎಚ್ ಬಿ ಮಂಜುನಾಥ್ ಕಬ್ಬೂರು ಸೇರಿದಂತೆ ಇತರೆ ಸ್ಥಾನಗಳಿಗೆ ಆಯ್ಕೆ ಮಾಡಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಪದಾಧಿಕಾರಿಗಳಾದ G S Lokesh Halekallu, M Chandrappa, Samadappa, H C Mallappa, Annappa Tanigere, Channabasappa ಇತರರು ಇದ್ದರು.
ದಲಿತ ಸಂಘರ್ಷ ಸಮಿತಿ ತನ್ನ ಮೂಲ ನೆಲೆಯನ್ನು ಕಳ್ಕೊಂಡು ಇವತ್ತು ಭಾಳಷ್ಟು ಗೊಂದಲಗಳಿಗೆ ಕಾರಣ ಆಗಿರ್ತಕ್ಕಂಥದ್ದನ್ನು ರಾಜ್ಯದಲ್ಲಿ ನಾವು ಕಾಣ್ತಾ ಇದ್ದೇವೆ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರ್ತಕ್ಕಂಥ ದಲಿತ ಚಳವಳಿ, ದಲಿತ ಸಂಘರ್ಷ ಸಮಿತಿ ಇವತ್ತು ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ಹೋಗ್ತಾ ಇದೆಯಾ ಅನ್ನೋಂಥದ್ದನ್ನು ನಾವು ಗಮನಿಸಿದರೆ ಭಾಳಷ್ಟು ಆತಂಕ ಆಗ್ತಾಯಿದೆ. ಯಾಕಂದರೆ ಇವತ್ತು ಯಾವ ಒಂದು ವ್ಯವಸ್ಥೆಯನ್ನು ವಿರೋಧಿಸಿ ಯಾವ ಮೂಲಭೂತ ಉದ್ದೇಶ ಇಟ್ಕೊಂಡು ಇವತ್ತು ಚಳವಳಿ ಪ್ರಾರಂಭ ಆಯಿತೋ ಅಂಥ ಚಳವಳಿ ಇವತ್ತು ಆ ಚಳವಳಿಯಲ್ಲಿರ್ತಕ್ಕಂಥ ನಾಯಕರುಗಳಿಂದಲೇ ಗೊಂದಲಕ್ಕೆ ಒಳಗಾಗಿರ್ತಕ್ಕಂಥದ್ದನ್ನು ಇಡೀ ರಾಜ್ಯದಲ್ಲಿ ಕಾಣ್ತಾ ಇದ್ದೀವಿ. ಭಾಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ, ನಾವು ಆದರ್ಶಗಳನ್ನು ಸಿದ್ಧಾಂತಗಳನ್ನು ಬಲಿ ಕೊಡ್ತಕ್ಕಂಥ ಮುಖಂಡರುಗಳೇ ಹೇಳ್ತಾ ಇದ್ದಾರೆ, ಅವ್ರ ಬಾಯಲ್ಲೇ ಬರೋಂಥ ಮಾತುಗಳು. ನಾವು ಯಾವುದೋ ಒಂದು ಕೋಮುವಾದಿಯನ್ನು ವಿರೋಧಿಸೋದಕ್ಕೋಸ್ಕರ, ಸಂವಿಧಾನ ವಿರೋಧವನ್ನು ತಡೆಯೋದಕ್ಕೋಸ್ಕರ ನಾವು ಇನ್ನೊಂದು ಪಕ್ಷಕ್ಕೆ ಬೆಂಬಲ ಕೊಡ್ತಾಯಿದ್ದೀವಿ ಅನ್ನೋಂಥದ್ದೇಳಿ ಕರ್ನಾಟಕದಲ್ಲಿ ಇವತ್ತು ದಲಿತ ಚಳವಳಿ ಅನೇಕ ಮುಖಂಡರುಗಳು ಇವತ್ತು ಬೆಂಬಲ ಕೊಡೋದ್ರ ಮುಖಾಂತರ ತಮ್ಮನ್ನು ತಾವು ಸಮರ್ಥಿಸಿಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಬೆಂಬಲ ಕೊಡೋಂಥ ಸಂದರ್ಭದಲ್ಲಿ ಇವರ ಯಾವ ಷರತ್ತುಗಳೂ ಇಲ್ದಂಗೆ, ಯಾವ ಉದ್ದೇಶವೂ ಇಲ್ಲದೆ ಇರತಕ್ಕಂಥ ಕಾರಣಕ್ಕೋಸ್ಕರ ಇವತ್ತು ಬೆಂಬಲ ಕೊಟ್ಟಿದ್ದೆವು. ಕೊಡೋದ್ರ ಮುಖಾಂತರ ನಾವು ಸರ್ಕಾರನ ಇವತ್ತು Congress ಇವತ್ತು ದಲಿತ ಚಳವಳಿ ಬೆಂಬಲ ಕೊಟ್ಟೋದ್ರಿಂದ ಬಂದಿದೆ ಅನ್ನೋಂಥ ಒಂದು ಬೆನ್ನು ತಟ್ಟಿಗೆನ ಕೆಲಸಗಳನ್ನ ಮಾಡ್ತಾಯಿದ್ದೆವು. ಆದರೆ ಸರ್ಕಾರ ಇವತ್ತು ದಲಿತ ವಿರೋಧಿ ನೀತಿಯನ್ನು ಕೈಗೊಂಡಂಥ ಸಂದರ್ಭದಲ್ಲಿ ಯಾವ ಪ್ರತಿಕ್ರಿಯೆಯೂ ಬರ್ತಾಯಿಲ್ಲ ಯಾವ ನಾಯಕರುಗಳಿಂದಲೂ ಕೂಡ. ದಲಿತ ಚಳವಳಿ ಮುಖಂಡರುಗಳು ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಆಲೋಚನೆಗಳನ್ನು, ದಲಿತ ಸಂಘರ್ಷ ಅಂದರೆ ಸಂಘರ್ಷ ಮಾಡ್ತಕ್ಕಂಥ ಚಳವಳಿ ಇವತ್ತು ಸಮಜೋತೆ ಆಗ್ತಾಯಿದೆ, ರಾಜಿ ಆಗಂಥ ಕೆಲಸಗಳಾಗ ಸರ್ಕಾರದ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ.